Hi friends, welcome back to RamyaAdarsh Trends. ಹೇಗಿದ್ದೀರಾ ಎಲ್ಲರೂ? ಮಸ್ತಿದ್ದೀರಾ ಅಲ್ವಾ? ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಚಪಾತಿ ಹಿಟ್ಟು ಯಾವ ಥರ ಮಾಡ್ಕೊಳ್ಳೋದು ಅಂತ ಅಂದರೆ, ಚಪಾತಿ ಪ್ಲಫಿ ಪ್ಲಫಿ ಆಗಿ ಚೆನ್ನಾಗಿ ಬರಬೇಕು ಅಂತ ಅಂದರೆ ನೋಡಿ ಈ ಥರ ಮಾಡ್ಕೊಳ್ಳಿ. ಏನಪ್ಪ ಅಂದರೆ ನಾನು 5 kg ಗೋಧಿಗೆ 1 kg ಜೋಳನ ಮಿಕ್ಸ್ ಮಾಡ್ತೀನಿ, ಹಂಗಾದರೆ ಚೆನ್ನಾಗಿ ಬರುತ್ತೆ. ನೋಡಿ, ಇದು 5 kg ಗೋಧಿ ಇದೆ, ಹೊರಗಡೆಯಿಂದನೇ ತಂದ್ಕೊಳ್ಳೋದು ಗೋಧಿನ. ಇದ್ರ ಜೊತೆಗೆ 1 kg ಜೋಳ ಮಿಕ್ಸ್ ಮಾಡ್ತಿದ್ದೀನಿ. ನೀವೇನು ಬೇಕಿದ್ರೂ ಮಿಕ್ಸ್ ಮಾಡ್ಕೋಬೋದು. ಅಂದರೆ ಮಿಲೆಟ್ಸೇ, ಈ ಸಜ್ಜೆ ಆಗಿರ್ಬೋದು, ನವಣೆ ಆಗಿರ್ಬೋದು, ಮತ್ತು ಜೋಳ ಆಗಿರ್ಬೋದು. ಅದು ಸಪ್ರೇಟು ಸಜ್ಜೆ ಹಿಟ್ಟು ಸಪ್ರೇಟಾಗಿ ಮಾಡಿದ್ದೀನಿ. ಆ ಸಜ್ಜೆ ರೊಟ್ಟಿ ಸಪ್ರೇಟಾಗಿ ತಿಂತೀವಿ, ಅದು ಕೂಡ ಚೆನ್ನಾಗಿ ಬರುತ್ತೆ ಸಪ್ರೇಟಾಗಿ ರೊಟ್ಟಿ ಥರ. ಅದಕ್ಕೋಸ್ಕರ ಇದು ಚಪಾತಿ ಹಿಟ್ಟಿಗೆ ಜೋಳ ಮಿಕ್ಸ್ ಮಾಡಿ ಹಾಕ್ತಿದ್ದೀನಿ ನಾನು. ಇಲ್ಲಾಂದರೆ ನಾನು ಸಜ್ಜೆ ಕೂಡ ಇದ್ರ ಜೊತೆಗೇ ಮಿಕ್ಸ್ ಮಾಡ್ತೀನಿ, ಸಜ್ಜೆ ನವಣೆ ಎಲ್ಲ ಕೂಡ. ಈ ಸಾರಿ ನಾನು ಆ ಥರ ಮಾಡ್ತಾಯಿಲ್ಲ. ಆದಿ ಯಾಕೋ ಡ್ರೈ ಆಗ್ತಿದೆ ಚಪಾತಿ ಅಂತ ಅಂತಿದ್ದಾರೆ, ಅದೆಲ್ಲ ಮಿಕ್ಸ್ ಮಾಡಿದರೆ. ಅದಕ್ಕೋಸ್ಕರ ಸಪ್ರೇಟಾಗಿ 5 kg ಗೋಧಿ ತಂದುಬಿಟ್ಟು ಚಪಾತಿನೇ ಮೆತ್ತಗೆ ಬರೋ ಥರ ಮಾಡೋಣ ಅಂತೇಳ್ಬಿಟ್ಟು ಈ ಥರ ಮಾಡ್ತಿರೋದು. ಮೆತ್ತಗೆ ಬರಬೇಕು ಅಂತ ಅಂದರೆ ನೋಡಿ, ನಾನು ಗೋಧಿ ಒಳಗಡೆ ಒಂದು ಹಿಡಿಯಷ್ಟು ಜೀರಿಗೆ ಕೂಡ ಹಾಕ್ತಾಯಿದ್ದೀನಿ. ಡೈಜೆಷನ್ನು ಚೆನ್ನಾಗಾಗುತ್ತೆ. ಈ ಥರ ಸ್ವಲ್ಪ ಹೀಟ್ ಮಾಡ್ಕೊಂಬಿಟ್ಟು, ಯಾಕಪ್ಪ ಅಂತಂದರೆ ಸಿಟೀಲಿ ನಮಗೆ ಬಿಸಿಲಿಗೆ ಹಾಕೋದಕ್ಕೆ ಆಗೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಈ ಥರ ಹೀಟ್ ಮಾಡಿಕೊಂಡ್ರೆ ಏನಪ್ಪ ಅಂದರೆ ಚಪಾತಿ ಸ್ವಲ್ಪ ನೀಟಾಗಿ ಸುಡಲಿಲ್ಲ, ಎಲ್ಲ ಕಡೆಯೂ ನೀಟಾಗಿ ಸುಡೋದಿಲ್ಲ ಅಲ್ವಾ, ಸ್ವಲ್ಪ ಹಸಿ ಹಸಿ ಇದೆ ಅನ್ನೋ ಫೀಲಿಂಗ್ ಬರದೇ ಇರೋ ಥರ ಈ ಥರ ನೀಟಾಗಿ ಹೀಟ್ ಮಾಡ್ಕೋಬೇಕು. ಅದಾದ ನಂತರ ನೋಡಿ, ಈ ಥರ ಒಂದು ಬಾಕ್ಸ್ ತೊಗೊಂಬಿಟ್ಟು ಅದರಲ್ಲಿ ಜಿನ್ನಿಗೆ ಹಾಕ್ಸ್ಕೊಂಬರೋದಕ್ಕಂತ ನಾನು ಸ್ಟೋರ್ ಮಾಡ್ಕೊಂಡಿದ್ದೀನಿ. ಹೀಟ್ ಇರುತ್ತೆ ಅಲ್ವಾ, ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಿ. ಈ ಥರ ಮಾಡಿಕೊಂಡ್ರೆ ಏನಪ್ಪ ಅಂದರೆ, ನಾವು ಹಳ್ಳೀಲಿ ಎಲ್ಲ ಆದರೆ ಒಂದು ದಿನ ಪೂರ್ತಿ ನಾವು ಒಂದು 3ರಿಂದ 4 ಗಂಟೆ ಕಾಲ ಆದರೂ ನಾವು ಬಿಸಿಲಿಗೆ ಇಡ್ತೀವಿ. ಈಗ ಬಿಸಿಲು ಇಲ್ಲದೆ ಇರೋ ಹತ್ರ ನಾವೇನು ಮಾಡೋಕ್ಕಾಗೋದಿಲ್ಲ. ಸೊ ಚಪಾತಿ ಚೆನ್ನಾಗಿ ಬರಬೇಕು ಅಂತಂದರೆ ಆ ಥರ ನಾವು ಸ್ವಲ್ಪ ಹೀಟಾಗಿ ಫ್ರೈ ಮಾಡ್ಕೊಬೇಕು. ನೋಡಿದ್ರಿ ಅಲ್ವಾ, ಮಜ್ಜಿಗೆ ಮೆಣಸಿನ್ಕಾಯಿ ಮಾಡಿ ಒಣಗಾಕಿದ್ದೀನಿ. ಅವು ಮೊದಲನೇ ದಿನ ಸಂಜೆಗೆ ಈ ಥರ ಆಗಿದೆ. ಇವಿನ್ನೂ ಚೆನ್ನಾಗಿ ಒಣಗಬೇಕು. ಇಲ್ಲಿ ನಮಗೆ ಬೆಂಗಳೂರಲ್ಲಿ ಬಿಸಿಲಿರೋದಿಲ್ಲ ಅಲ್ವಾ, ಅಷ್ಟೇ ಒಣಗಿರೋದು. ಈಗ ನೋಡಿ ಫ್ರೆಂಡ್ಸ್, ಅನ್ವಿ ನೋಡಿ ಪೌಡ್ರೆಲ್ಲ ಹಾಕ್ಕೊಂಬಂದ್ಬಿಟ್ಟು ಯಾವ ಥರ ಬಳ್ಕೊಂಡಿದ್ದಾಳೆ. ನನ್ನ ತಂಗಿಯವ್ರು ಬಂದಿದ್ದರು ಅಲ್ವಾ, ಅವನಿಗೆ ರಾಖಿ ಕಟ್ಟಿಸ್ಕೊಂಡು ಹೋಗೋದಿಕ್ಕೆ ಅಂತ. ಅವನ ಜೊತೆ ಆಡೋದು ಬಿಟ್ಟು ಸ್ವಲ್ಪ ಹೊತ್ತು ಚೆನ್ನಾಗಿ ಆಡ್ತಾಳೆ ಅಷ್ಟೇ. ಯಾರೇ ಆಗಲಿ ಹೊಸಬ್ರು ಮಕ್ಕಳು ಬಂದರೆ ಒಂದಿನ ಚೆನ್ನಾಗಿ ಆಡ್ತಾಳೆ, ನೆಕ್ಸ್ಟ್ ಡೇಯಿಂದನೇ ಇವಳಿಗೆ ಇರಿಟೇಷನ್ ಸ್ಟಾರ್ಟ್ ಆಗುತ್ತೆ. ಅವಳದು ಅವಳೇ ಆಡೋದು ಈ ಥರ ಮಾಡ್ತಾಳೆ. ಪೌಡ್ರ್ ಡಬ್ಬಿ ಕಸ್ಕೊಂಡೆ, ಅದಕ್ಕೋಸ್ಕರ ಹೋಗಿ ಅಲ್ಲಿ ಹೋಗಿ ಕಿಚನಲ್ಲಿ ಹೋಗಿ ಬಿದ್ದಿದ್ದಾಳೆ, ಕೆಳಗಡೆ ಹತ್ಕೋತಾ ಅಲ್ಲಿ ಬಿದ್ದಿದ್ದಾಳೆ. ಅವಳಿಗೆ ಅವಳೇ ಬೀಳ್ತಾಳೆ, ಅವಳಿಗೆ ಅವಳೇ ಅಳ್ತಾಳೆ. ಸೊ ನೋಡಿ, ನಾನು ಅವ್ರನ್ನ ಮನೇಲಿ ಬಿಟ್ಟು ಯಾಕೆ ಅವು ನನ್ನ ತಂಗಿ ಇದ್ದಾಗಲೇ ಹಾಕ್ಸ್ಕೊಂಬರೋಣ ಅಂತೇಳ್ಬಿಟ್ಟು ಹೋಗಿ ಹಾಕ್ಸ್ಕೊಂಬಂದೆ ಹಿಟ್ಟನ್ನು. ಜಿನ್ನಲ್ಲಿ ಹತ್ರನೇ ಇರೋದು, ಹಾಗಾಗಿ ಹೋಗಿ ಹಾಕ್ಸ್ಕೊಂಬಂದೆ. ಇನ್ನು ಆದಿ ಬರೋದು ಲೇಟ್ ಆಗುತ್ತೆ ಅಲ್ವಾ, ಅದಕ್ಕೋಸ್ಕರ ನಾನೇ ಹಾಕ್ಸ್ಕೊಂಬಂದೆ ಹೋಗಿ. ಇವರು ಆಟಾಡ್ತಾಯಿದ್ರು. ಮತ್ತು ನೈಟಿಗೆ ಡಿನ್ನರಿಗೆ ಪ್ರಿಪೇರ್ ಮಾಡಬೇಕು ಅಲ್ವಾ. ಈಗ ನಾನು ನೋಡಿ ಬೆಂಡೆಕಾಯಿ ಸಾಂಬಾರು ಮಾಡೋಣ ಅಂತೇಳ್ಬಿಟ್ಟು ಬೆಂಡೆಕಾಯಿನ ಕಟ್ ಮಾಡ್ಕೊಂಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಈಗ ಒಂದು ಸೈಡು ಅನ್ನಕ್ಕೋಸ್ಕರ ಇಟ್ಟಿದ್ದೀನಿ. ಈಗ ನೋಡಿ, ಇದರಲ್ಲಿ ನಾನು ಇದೆಲ್ಲ ಕೂಡ ಬೆಂಡೆಕಾಯಿ ಸಾಂಬಾರಿಗೋಸ್ಕರ ಸ್ವಲ್ಪ ಕೊಬ್ಬರಿ, ಕಡಲೆ ಬೀಜ ಫ್ರೈ ಮಾಡ್ಕೊಂಡು ಹಾಕಿರೋದು, ಟೊಮೊಟೊ, ಜೀರಿಗೆ, ಸ್ವಲ್ಪ ಅರಶಿನ ಪುಡಿ ಎಲ್ಲ ಹಾಕಿದ್ದೀನಿ. ಇದು ನೋಡಿ, ಒಗ್ಗರಣೆಲಿ ಹಾಕೋದಕ್ಕೆ ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಮತ್ತು ಈರುಳ್ಳಿ ಇದೆಲ್ಲ ಕೂಡ ಸಪ್ರೇಟಾಗಿ ಕಟ್ ಮಾಡಿ ಫ್ರೆಂಡ್ಸ್, ಈ ಥರ ಮಾಡಿಕೊಂಡ್ರೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ನಾನು ಆ್ಯಕ್ಚುಲಿ ಮುದ್ದೆಗೆ ಮಾಡ್ತಾ ಇರೋದು ಈ ಸಾಂಬಾರು. ಮುದ್ದೆಗಾದರೆ ಕಡಲೆ ಬೀಜ ಮತ್ತು ಸ್ವಲ್ಪ ಒಣಕೊಬ್ಬರಿ ಹಾಕ್ಕೊಂಡ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಅದೆರಡೂ ಕೂಡ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಈ ಥರ ಮಾಡಿದ್ರೇ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಈ ಥರ ನೋಡಿ, ಬೆಂಡೆಕಾಯಿ ಒಂದು ಸೈಡು ಫ್ರೈ ಮಾಡ್ಕೊಂಡಿದ್ದೀನಿ, ಒಂದು ಸೈಡು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ ಸಾಂಬಾರಿಗೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದರಲ್ಲಿ ಸ್ವಲ್ಪ ಬೆಳ್ಳುಳ್ಳಿ, ಒಂದು 5ರಿಂದ 6 ಬೆಳ್ಳುಳ್ಳಿ ಜಜ್ಜಿ ಹಾಕ್ಬಿಟ್ಟು ಅದರಲ್ಲಿ ಸಾಸಿವೆ, ಜೀರಿಗೆ ಹಾಕ್ಬಿಟ್ಟು ಅದಾದ ನಂತರ ನಾವೇನು ಮಸಾಲೆ ಮಿಕ್ಸಿಗೆ ಹಾಕಿಟ್ಕೊಂಡಿದ್ವಿ ಅಲ್ವಾ, ಕಡಲೆ ಬೀಜ ಮತ್ತು ಇದು ಏನು ಟೊಮೊಟೊ ಎಲ್ಲ ಹಾಕ್ಬಿಟ್ಟು ಅದರಲ್ಲೇ ಈ ಥರ ಸ್ವಲ್ಪ ಹೊತ್ತು ಕಾಯಿಸ್ಕೊಬೇಕು. ಒಂದು ಸ್ವಲ್ಪ ಬೆಲ್ಲ ಹಾಕಬೇಕು, ಹಂಗಾದರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಅದಾದ ನಂತರ ಹುಣಸೆ ಹುಳಿ ಹಾಕಬೇಕು. ಅದೆಲ್ಲ ನೀಟಾಗಿ ಚೆನ್ನಾಗಿ ಫ್ರೈ ಆದ ನಂತರ ಬೆಂಡೆಕಾಯಿ ಕೊನೆಯದಾಗಿ ಹಾಕಬೇಕು. ಬೆಂಡೆಕಾಯಿನ ಮೊದಲೇ ಹಾಕಿದರೆ ಮೆತ್ತಗೆ ನುಣ್ಣಗೆ ಕುದ್ದೋಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಈ ಥರ ಸಪ್ರೇಟ್ ಎತ್ತಿಟ್ಕೊಂಡ್ಬಿಟ್ಟು ಸಾಂಬಾರು ನೀಟಾಗಿ ಸ್ವಲ್ಪ ಉಕ್ಕು ಬರ್ತಿದೆ ಅನ್ನೋ ಟೈಮಲ್ಲಿ ಎಲ್ಲ ಕುದ್ದಾದ ನಂತರ ಲಾಸ್ಟಲ್ಲಿ ಹಾಕಬೇಕು. ಸೊ ಇದು ಫ್ರೆಂಡ್ಸ್, ನಾವು ಬೆಂಡೆಕಾಯಿ ಸಾಂಬಾರು ಈ ಥರ ಮಾಡೋದು. ನೀವು ಯಾವ ಥರ ಮಾಡ್ತೀರಾ ಕಾಮೆಂಟ್ ಮಾಡಿ. ಅದಾದ ನಂತರ ನೀವು ಕೂಡ ಈ ಸಪ್ರೇಟಾಗಿ ಜೋಳದ ರೊಟ್ಟಿ ಈ ಥರ ಯಾರೂ ಇಷ್ಟಪಡೋದಿಲ್ಲ ಅಲ್ವಾ, ಕೆಲವರು ಇಷ್ಟಪಡದೇ ಇರೋರು ಇರ್ತಾರೆ. ಆ ಥರದವರು ಈ ಥರ ಎಲ್ಲ ಕೂಡ ಮಿಕ್ಸ್ ಮಾಡಿ ಹಾಕಿ ಹಾಕ್ಸ್ಕೊಂಬನ್ನಿ ಹಿಟ್ಟು. ಇದು ಫ್ರೆಂಡ್ಸ್ ಇವತ್ತಿನ ಲಾಗ್ ಇಷ್ಟ ಆದರೆ ಲೈಕ್. ಫ್ರೆಂಡ್ಸ್, ಹಾಗೆ ಇಲ್ಲೇ ಹತ್ತಿರದ ಶಾಪಲ್ಲಿ ನನ್ನ ತಂಗಿಗೆ ಈ ಕಿವಿ ತಂದ್ವಿ. ಇದು ಬಂದುಬಿಟ್ಟು 18,000 ಆಯಿತು. ಇದು 7,200 ರೂಪಾಯಿ ಆಯಿತು. ಅದು ಬಂದುಬಿಟ್ಟು 2.5 ಗ್ರಾಮ್ ಇದೆ, ಇದು 1.25 ಗ್ರಾಮ್ ಇದೆ. ಸೊ ಇದು ತಂದಿದ್ದು ನನ್ನ ತಂಗಿಗೆ ಅಂತೇಳ್ಬಿಟ್ಟು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ.